ಆಮೇಲೆ Davanagere D C, Koppal D C create ಮಾಡಿದೆ, ಹೊಸ ಜಿಲ್ಲೆ ಕ್ರಿಯೇಟ್ ಮಾಡಿದೆ ಕೊಪ್ಪಳದಲ್ಲಿ. ದಾವಣಗೆರೆಯಲ್ಲಿ ಒಂದು ವಿನೂತನವಾದಂಥ ಕಾರ್ಯಕ್ರಮ, ಏನು ಕಾರ್ಯಕ್ರಮ ಅಂದರೆ ನಮ್ಮ ನಾಡು ಅಂತ ಕಾರ್ಯಕ್ರಮ ಮಾಡಿದ್ವಿ. ಅಂಬರೀಷ್ಗೆ ಮೂರುವರೆ ಕೆ ಜಿ ಚಿನ್ನದ ಕಿರೀಟ ಹಾಕಿದ್ವಿ. ಒಂದು ಲಕ್ಷ ಜನ ಸೇರಿದರು ಅಲ್ಲಿ. ನಮ್ಮ ನಾಡು ಅಂತ ಒಂದು ಕಾರ್ಯಕ್ರಮ. ಅದು ಕಾರ್ಯಕ್ರಮದ ಏನು ಅಂತಂತ ಹೇಳಿದ್ರೆ, ಒಂದು ತಿಂಗಳಲ್ಲಿ ಒಂದು ಹೋಬಳಿ ಸೆಲೆಕ್ಟ್ ಮಾಡ್ತಾಯಿದ್ವಿ. ಒಂದು ಹೋಬಳಿಗೆ ನಲವತ್ತೈದರಿಂದ ಐವತ್ತು ಹಳ್ಳಿಗಳು ಬರ್ತವೆ. ಆ ಒಂದು ತಿಂಗಳಲ್ಲಿ ಅರ್ಜಿಗಳು ಕಲೆಕ್ಟ್ ಮಾಡೋದು. ಅದು ಯಾವ್ದಾರು ಆಗ್ಬೋದು, ವಾಟರ್ ಸಪ್ಲೈ ಆಗ್ಬೋದು, ಡ್ರಿಂಕಿಂಗ್ ವಾಟರು, ಮತ್ತು ಸೈಟ್ ಡಿಸ್ಟ್ರಿಬ್ಯೂಷನ್ನು, ಮತ್ತು ಅಂಗನವಾಡಿ ಮತ್ತು ಸ್ಕೂಲು ರಿಪೇರಿ ಆಗ್ಬೋದು, ಪೆನ್ಷನ್ ಆಗ್ಬೋದು, ಎಲ್ಲ ಕೆಲಸ ಒಂದು ತಿಂಗಳಲ್ಲಿ ಮುಗಿಸ್ಬಿಟ್ಟಿದ್ವಿ. ಬಸ್ನಲ್ಲಿ ಎಲ್ಲ ಆಫೀಸರ್ಸು ಕುತ್ಕೋತಿದ್ವಿ. K S R T C ಬಸ್ನಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಪ್ಲಸ್ ಆ ತಾಲ್ಲೂಕಿನ ಅಧಿಕಾರಿಗಳು ಕುಳಿತುಕೊಂಡು ನಾವು ಒಂದು ಜಿಲ್ಲೆ ಇದು ಅಲ್ಲಿಗೆ ಹೋಬ್ಳಿಗೆ ಹೋಗೋದು. ಅದೆಲ್ಲ ಕೆಲಸ ಮಾಡಿಬಿಟ್ಟಿದ್ದೀವಲ್ಲ, ಆ ಹೋಬ್ಳಿಗೆ ಹೋಗಿ ಒಂದು ದಿವಸಕ್ಕೆ ಹದಿನೈದು ಹಳ್ಳಿ ನೋಡ್ತಿದ್ವಿ. ಇಡೀ ಹಳ್ಳಿ ನಮಗೆ ಕಾಯ್ತಾ ಇರ್ತಿತ್ತು, ಇಡೀ ಹಳ್ಳಿ. ಅಲ್ಲಿ ನನ್ನ ನನ್ನ ಜೇಬ್ನಲ್ಲಿ ಈವನ್ ಇದಿಟ್ಕೊಂಡಿರ್ತಿದ್ದೆ ನಾನು, ಏನು ಚೆಕ್ ಬುಕ್ ಇಟ್ಕೊಂಡಿರ್ತಿದ್ದೆ ಜೇಬ್ನಲ್ಲಿ. ಗುಡಿಸ್ಲು ಹತ್ರಕ್ಕೆ ಹೋಗ್ತಿದ್ದೆ, ಮನೆ ಯಾಕೆ ಕಟ್ಸ್ಕೊಂಡಿಲ್ಲ ಅಂತಿದ್ದೆ, ದುಡ್ಡಿಲ್ಲ ಅಂದರೆ ಚೆಕ್ ಕೊಟ್ಬಿಡ್ತಿದ್ದೆ ನಾನು. ಸರ್ಕಾರದಲ್ಲಿ ಕೆಲಾಮಿಟಿ ರಿಲೀಫ್ ಅಂತ ಬರ್ತದೆ.
ಹ್ಞೂ ಹ್ಞೂ
ಕೆಲಾಮಿಟಿ ರಿಲೀಫ್ನಲ್ಲಿ ಏನಂದರೆ, ಗುಡಿಸ್ಲು ಪೂರ್ತಿ ಬಿದ್ದೋಗ್ಬಿಟ್ರೆ ಆಗ ನಾನು ಆ ಆ ಕಾಲದಲ್ಲಿ ಹತ್ತು ಸಾವಿರ ಕೊಡ್ತೀನಿ.
ಹ್ಞೂ
ಹತ್ತು ಸಾವಿರ ಸರ್ಕಾರದ ಪ್ರಾವಿಷನ್ ಇತ್ತು. ಅದಕ್ಕೆ ನಾನೇನು ಮಾಡ್ತಿದ್ದೆ, ಚೆಕ್ ಕೊಟ್ಬಿಡ್ತಿದ್ದೆ. ಅವ್ರ ಹತ್ರ ಅರ್ಜಿ ಗಿರ್ಜಿ ಏನಿಲ್ಲ, ಗುಡಿಸ್ಲು ನೋಡ್ ನೋಡೋದು, ಚೆಕ್ ಕೊಡೋದು. ಕೌಂಟ್ರ್ ಫೈಲಲ್ಲಿ ಬರ್ಕೊಳ್ತಿದ್ವಿ. ನಮ್ಮ ವಿಲೇಜ್ ಅಕೌಂಟೆಂಟು ಆಫೀಸರ್ಸು ಆಮೇಲೆ ನನ್ನ ಹತ್ರ ಆರ್ಡರ್ಸ್ ತಗೋಬೇಕು, ಅಪ್ರೂವಲ್ ಆಮೇಲೆ ತಗೋಬೇಕು.
ಮಿಕ್ಕಿದ್ದು.
ಕೊಟ್ಬಿಡ್ತಿದ್ದೆ ನಾನು. ಆಮೇಲೆ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಯಾರಿಗೆ ಕ್ಯಾನ್ಸರ್ ಇದೆ, ಹಾರ್ಟ್ ಪ್ರಾಬ್ಲಮ್ಮು, ಕಿಡ್ನಿ ಪ್ರಾಬ್ಲಮ್ಮು, ಅವ್ರಿಗೆಲ್ಲ ದುಡ್ಡು ಕೊಟ್ಬಿಡೋದು. ಗುಡಿಸ್ಲಲ್ಲಿದ್ದರೆ, ಗುಡಿಸ್ಲು ಮತ್ತು ಸಣ್ಣ ಮನೆ ಇದ್ದರೆ ಮನೆ ಬಿದ್ದೋಗಿದೆ ಅಂತ ಹಾಕ್ಬಿಟ್ಟು ಅವ್ರಿಗೆ ಸಹಾಯ ಮಾಡಿಬಿಡ್ತಾಯಿದ್ದೆ. ಹೇಗಿದೆ ಇದು, ಅರ್ಥ ಆಯ್ತು. ಆಮೇಲೆ ಆ ಹಳ್ಳಿನಲ್ಲಿ ಭಾಳ ಕಾಯಿಲೆಯಿಂದ ಯಾರು ನರಳ್ತಿದ್ರೆ ತಕ್ಷಣ ದೊಡ್ಡ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿಸ್ತಿದ್ವಿ. ಶಿಫ್ಟ್ ಮಾಡಿಸಿ ನಮ್ಮವ್ರು ನೋಡಿಕೊಂಡು ವಾಸಿ ಮಾಡಿ ಅವ್ನ ಕರ್ಕೊಂಡೋಗಿ ಬಿಡ್ಬೇಕು. ಒಂದೇ ಮಾಡ್ತಾಯಿಲ್ಲ, ಒಂದು ಹಳ್ಳಿಗೆ ಹೋದ್ವಿ, ಒಂದು ಉದಾಹರಣೆ ಹೇಳ್ತೀನಿ. ಆ ಹಳ್ಳಿನಲ್ಲಿ ನಾಲ್ಕು ವರ್ಷದ ಮಗುಗೆ ಇದನ್ನು ಏನು ರೇಪ್ ಮಾಡಿದ್ದಾನೆ.
ಎಷ್ಟು ಹೊಟ್ಟೆ ಉರಿದೋಯ್ತು. ಅವಳು ಅವರಪ್ಪ ಇದು ಎಮ್ ಎ ಓದಿದ್ದಾನೆ.
Double graduate.
ಹಾಂ, ಅವರ ಅಮ್ಮ ಎಸ್ ಎಲ್ ಸಿನ ಏನೋ ಫೇಲು ಏನೋ ಆಗಿತ್ತು, ಸೆವೆಂತ್ ಸ್ಟ್ಯಾಂಡರ್ಡು ಎಷ್ಟೋ ಆಗಿತ್ತು. ನಿಮ್ಗೆ ಏನು ಸಹಾಯ ಬೇಕು ಕೇಳಮ್ಮ ಕೇಳಿ. ಇಲ್ಲ, ನಮಗೆ ಒಂದು ಕೆಲಸ ಕೊಡಿಸ್ಬಿಡಿ ಸ್ವಾಮಿ. ನಾನು ಇಬ್ಬರಿಗೂ ಕೆಲಸ ಕೊಟ್ಟಿದ್ದೀನಿ.
ತಂದೆ ತಾಯಿ ಇಬ್ರಿಗೂ.
ಒಬ್ಬನಿಗೆ ಮೊರಾರ್ಜಿ ದೇಸಾಯಲ್ಲಿ ಕೆಲಸ ಕೊಟ್ಟೆ, ಆ ತಾಯಿಗೆ ಆವಾಗಲೇ ಇದು ಏನು ಅಡುಗೆ ಕೆಲಸಕ್ಕೆ ನಾವು ಕಾಲ್ ಮಾಡಿದ್ವಿ ಸಮಾಜ ಕಲ್ಯಾಣ ಇಲಾಖೆ, ಅದರಲ್ಲಿ ಸೆಲೆಕ್ಟ್ ಮಾಡ್ಬಿಟ್ಟು ಅಡುಗೆ ಒಳಗೆ ಸೆಲೆಕ್ಟ್ ಮಾಡಿಬಿಟ್ಟೆ.
ಹಾಂ.
ಅವ್ರ ಪ್ರಾಬ್ಲಮ್ ಸಾಲ್ವ್ ಆಯಿತಾ. ಇನ್ನೊಂದು ಹಳ್ಳಿಗೆ ಹೋದ್ವಿ. ಇನ್ನೊಂದು ಹಳ್ಳಿನಲ್ಲಿ ಬ ದಾವಣಗೆರೆಯಲ್ಲಿ ಒಬ್ಬ ಮಗು ಆ ಒಂಥರ ಪೊರೆ ಬರ್ತದೆ, ದಿವಸ ಹಿಡಿತಾ ಇರಬೇಕು. ನನಗೆ ಇದು ಅವಳ ತಾಯಿ ಕೇಳಿದೆ, ಇಲ್ಲ ಭಾಳ ಕಷ್ಟ ಆಗಿದೆ, ನಾವು ಎಲ್ಲೂ ಕೆಲಸಕ್ಕೆ ಹೋಗಲ್ಲ ಸ್ವಾಮಿ, ಬೆಳಿಗ್ಗೆ ಎದ್ದು ಇವ್ನು ನೋಡ್ಕೊಳ್ಳೋದೇ ಕೆಲಸ ಅಂದೆ. ನಿನ್ಗೆ ಏನು ಸಹಾಯ ಬೇಕು, ನಿನಗೆ ನನಗೆ ಸಹಾಯ ಮಾಡಿ ಅಂದ್ಲು, ಕೆಲಸ ಕೊಡಿಸಿ ಅಂದ್ಲು. ಆವಾಗ ಎಕ್ಸೈಸ್ ಡಿಪಾರ್ಟ್ಮೆಂಟ್ಲಿ ಗಾರ್ಡ್ಗೆ ಕಾಲ್ ಮಾಡಿದ್ವಿ. ಅಲ್ಲೇ ಒಂದು ಅರ್ಜಿ ತೊಗೊಂಡು ನಾಳೆ ಬಾ ನಿನ್ನ ಕೆಲಸ ಕೊಡಿಸಿ ಅಂತ ಅಪಾಯಿಂಟ್ ಮಾಡಿಬಿಟ್ಟು. ಕಣ್ಣಿಗೆ ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೇನಾದ್ರು ಮಾಡಬೇಕು, ಸಹಾಯ ಮಾಡಬೇಕು. ಬಿಗಿ ಒಂದು ಇನ್ಸಿಡೆಂಟ್ ಹೇಳ್ಬೇಕು ನಾನು. ದಾವಣಗೆರೆ ನಾನು ರಿಪೋರ್ಟ್ ಮಾಡ್ಕೊಳ್ಳೋದು. ಅವಾಗ ನನಗೆ ಮೊದಲು ಅನಿಲ್ ಕುಮಾರ್ ಅಂತ ಅಲ್ಲಿ ಡಿ ಸಿ ಇದ್ದರು. ಅವನು ನಾನು ಭಾಳ ಬ್ರದರ್ಸು. ನಾನು ಫೋನ್ ಮಾಡಿದೆ ನಾನು, ಅನಿಲ್ ನಾನು ರಾವು ಕಾಲದಲ್ಲಿ ಚಾರ್ಜ್ ತಗೋಬೇಕು ನೋಡಪ್ಪ ಅಂದೆ ನಾನು. ಅದಕ್ಕೆ ಇಲ್ಲ, ಅಲ್ಲಿ ರಾವು ಕಾಲದಲ್ಲಿ ಹೋದರೆ ಚೆನ್ನಾಗಾಗ್ತೀನಿ ಅಂತೇಳಿ, ಸಕ್ಸಸ್ ಆಗುತ್ತೆ ಅಂತ. ನೋಡಪ್ಪ, ದಾವಣಗೆರೆಗೆ ಪೋಸ್ಟಿಂಗ್ ಆಗಿದೆ, ನಾನು ದಾವ ಇದು ರಾವು ಕಾಲದಲ್ಲಿ ನಾನು ಚಾರ್ಜ್ ತಗೋಬೇಕು, ನಿಂದೇನು ಅಬ್ಜೆಕ್ಷನ್ ಇಲ್ವ ಅಂತ. ಒಂಬತ್ತು ಗಂಟೆ ಒಳಗೆ ಚಾರ್ಜ್ ತಗೋಬೇಕು ಸೋಮವಾರ ದಿವಸ. ಏ ನೀನು ನೀನು ಯಾವಾಗಾರು ತಗೊಳಪ್ಪ ಅಂದ ಅವನು ಬ್ರದರು, ನೀನು ಯಾವಾಗಾರು ತಗೋ ಅಂದ. ಸೊ ನಾವಿಬ್ಬರು ಬ್ರದರ್ಸೇ ಅವ್ರಿಗೆ. ಸರಿ ಹೋದೆ, ಒಂಬತ್ತು ಗಂಟೆ ಒಳಗೆ ಚಾರ್ಜ್ ತಗೊಂಡು ಕೂತಿದ್ದೆ. ಅಲ್ಲಿ ಹರಪನಹಳ್ಳಿ ತಾಲೂಕಿನಲ್ಲಿ ತೆಲುಗಿ ಅಂತ ಇದೆ. ತೆಲುಗಿನವರು ಒಬ್ಬರು ಒಂದಿಬ್ಬರು ಒಂದು ಅರ್ಜಿ ತಗೊಂಡು ಬಂದರು. ಏನಪ್ಪ ಅಂದೆ, ಸರ್ ನಮ್ಮ ಊರಿನಲ್ಲಿ ಒಂದು ಗೋಡೆ ಇತ್ತು, ಭಾಳ ವರ್ಷದ ಹಳೆ ಗೋಡೆ, ಇದನ್ನು ತೆಗೀರಿ ಅಂತ ಬ ಇಂಜಿನಿಯರ್ಸ್ಗೆ ಭಾಳ ಸಾರಿ ಅರ್ಜಿ ಕೊಟ್ವಿ, ತೆಗಿಲಿಲ್ಲ. ಮೊನ್ನೆ ಮಳೆ ಬಂತು, ಮಕ್ಕಳಲ್ಲಿ ಆಡ್ತಾಯಿದ್ರು, ಆ ಗೋಡೆ ಬಿದ್ದು ಮಗು ಸತ್ತೋಗ್ಬಿಟ್ಟಿದೆ. ನೀವು ಆ ಇಂಜಿನಿಯರ್ ಮೇಲೆ ಕ್ರಮ ತಗೊಳ್ಬೇಕು, ಸಸ್ಪೆಂಡ್ ಮಾಡಬೇಕು ಅಂತ ಬಂದು ನನಗೆ ಅರ್ಜಿ ಕೊಟ್ಟರು. ಹೌದಾ, ಅದೊಂದು ಕೆಲಸ ಮಾಡು, ನಿಮ್ಮೂರಿಗೆ ಬರ್ತೀನಿ ಹೋಗು ಅಂದರು. ನಾನು ಬರೋವರೆಗೂ ಹೆಣ ಎತ್ಬಿಡಿ ಹೋಗಿ ಅಂತ ಅಂದೆ ನಾನು.
ಅವ್ರಿಗೇನೋ ಖುಷಿಯಾಗೋಯ್ತು, ಈ ಥರ ಯಾರು ಹೇಳಲ್ವಲ್ಲ, ನೀವು ಕ್ರಮ ತಗೊಳ್ಳಿ ಅಂತ ಬಂದರೆ ಮನೆಗೆ ಊರಿಗೆ ಬರ್ತೀವಿ ಅಂದ್ರಲ್ಲ ಅಂತೇಳಿ ಖುಷಿ ಆಗ್ಬಿಡ್ತು ಅವ್ರಿಗೆ.
ಊರಿಗೆ
ಹೋಗಿ ಹೋದರು. ಆಮೇಲೆ ನಾನು ನಮ್ಮವ್ರಿಗೆ ಹೇಳಿದೆ, ಏ ಒಂದು ಇದಕ್ಕೆ ಕೆಲಾಮಿಟ್ರಿ ಲೀಕ್ನಲ್ಲಿ ಎಷ್ಟಪ್ಪ ದುಡ್ಡು ಕೊಡಬೇಕು ಅಂದರು. ಎರಡು ಲಕ್ಷ ಕೊಡಬೇಕು ಸರ್, ಚೆಕ್ ಬರ್ಕಬ ಅಂದೆ. ಎರಡು ಲಕ್ಷತ್ತು ಒಂದೂವರೆ ಲಕ್ಷನೇ ಇರಬೇಕು ಚೆಕ್ ಬ ಸರ್ ಇದು ಹಿಂಗೆ ಕೊಡೋಕ್ಕೆ ಬರಲ್ಲ ಅಂದರು. ಯಾಕೆ ಅಂದೆ. ಸರ್ ಅದು ಎಫ್ ಐ ಆರ್ ಹಾಕಬೇಕು, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಬೇಕು, ಕೆಳಗಡೆಯಿಂದ ವರದಿ ಬರಬೇಕು, ಆಮೇಲೆ ಕೊಡೋದು ಸರ್ ಅಂದ. ಅದೆಲ್ಲ ನಿಮ್ದು ಹಳೆ ಕಥೆಯ, ನನ್ನ ಸ್ಟೈಲೇ ಬೇರೆ, ನೀನು ಚೆಕ್ ಬರ್ಕ ಬರಪ್ಪ ಅಂದೆ. ಚೆಕ್ ಬರೆದ್ಬಿಟ್ಟು ನಾನು ಸೈನ್ ಮಾಡಿಕೊಂಡು ನಾನು ಜೇಬಲ್ಲಿ ಹಾಕ್ಕೊಂಡೆ. ನಮ್ಮ ಎಸ್ ಎಸ್ ಮಲ್ಲಿಕಾರ್ಜುನ್ ಅಂತ ನಮ್ಮ ಮಿನಿಸ್ಟ್ರ್ ಅವರೇ, ದಾವಣಗೆರೆ, ನಮ್ಮ ಶಾಮನೂರು ಶಿವಶಂಕರಪ್ಪನವ್ರ ಮಗ, ತುಂಬ ಒಳ್ಳೆಯವರು, ಯಂಗ್ಸ್ಟರ್. ಅವ್ರಿಗಾಗಲೇ ಒಂದು ಒಂದು ಮೂವತ್ತೆರಡು ವರ್ಷ ಇರಬೇಕು, ತುಂಬ ಯಂಗ್ಸ್ಟರ್. ಅವ್ರಿಗೆ ಫೋನ್ ಮಾಡಿದೆ, ಸರ್ ತೆಲುಗಿಗೆ ಹೋಗಬೇಕು ಬರ್ತೀರಾ ಅಂದರೆ, ಅಬೌಟ್ ಬನ್ನಿರಿ ಅಂತ ಅಂದರು. ಇಲ್ಲ ಇಲ್ಲ ನೀವು ಬರ್ ಬರೋವರೆಗೂ ನಾನು ಹೋಗಲ್ಲ ಅಂದೆ ನಾನು, ನೀವು ಬರ್ಬೇಕು ನೀವು ಅಂದೆ. ಹಾಂ ಆಯ್ತು ರೀ ಬರ್ತೀನಿ. ಸರಿ. ಆಮೇಲೆ Harapanahalli M L A M L A ನ P T Parameshwara Naik ಅಂತ ಅವ್ರಿಗೂ ಫೋನ್ ಮಾಡಿ, ನೀವು ಬಂದುಬಿಡ್ರಿ ಅಂತ ಹೇಳಿ. ಸೊ ಎರಡು ಗಂಟೆಗೆ ನಾವು ಹೋದ್ವಿ ಅಲ್ಲಿಗೆ. ನಾವು ಹೋಗೋ ಅಷ್ಟೊತ್ತಿಗೆ ಒಂದು ಎರಡು ಸಾವಿರ ಜನ ಸೇರಿರ್ಬೇಕು, ಎರಡು ಸಾವಿರ ಜನ. ಬಾಡಿ ಅಲ್ಲೇ ಇದೆ. ಜೇಬ್ನಲ್ಲಿ ಚೆಕ್ ತೆಗೆದು ಮಿನಿಸ್ಟ್ರಿಗೆ ಕೊಟ್ಟು ಕೊಡಿ ಸರ್ ಅಂತ ಅಂದೆ. ಆ ಮಿನಿಸ್ಟ್ರಿಗೂ ಗೊತ್ತಿಲ್ಲ ನಾನು ಕೊಡ್ತೀವಿ ಅಂತ. ಸೊ ಮಿನಿಸ್ಟ್ರ್ ಕೈಲಿ ಕೊಡಿಸ್ದೆ. ಕೊಡಿಸಿದ ತಕ್ಷಣ ಈ ಊರಿನ ಜನ ಮಾತೇ ಇಲ್ಲ. ಏನಿದೆ ಮಾತಾಡೋಕ್ಕೆ, ಈ ಥರ ನೋಡೇ ಇಲ್ವಲ್ಲ ಅವರು. ಹತ್ರ ಯಾರಾದ್ರು ಹಿಂಗೆ ಪರಿಹಾರ ಸರ್ಕಾರದಿಂದ ಇದೆ ಅಂತ ಅದು ಗೊತ್ತಿಲ್ಲ ಅವ್ರಿಗೆ. ನಾವು ಎರಡು ಲಕ್ಷ ಚೆಕ್ ಕೊಟ್ಬಿಟ್ಟು ಅವ್ರ ಮೇಲೆ ಕ್ರಮ ತಗೊಳ್ತೀವಿ, ನಿಮ್ಗೆ ಇನ್ನೇನಾದ್ರು ತೊಂದರೆ ಇದ್ದರೆ ಹೇಳಿ ಅಂತ ಹೇಳಿದ್ವಿ. ಯಾರೂ ಏನು ಮಾತಾಡಲಿಲ್ಲ. ಶಾಕ್ ಆಗೋದ್ರೆ ಅವ್ರಿಗೆ, ಏನು ಹಿಂಗೆ ಮಾಡಿಬಿಟ್ರಲ್ಲ ಅಂತ ಹೇಳಿ. ಯಾರು ಕೆಲಾಮಿಟಿನಲ್ಲಿ ತೀರ್ಕೊಳ್ತಾರೆ ಅವ್ರಿಗೆ ಪರಿಹಾರ ನಾವು ನಮ್ಮ ಕಾಲದಲ್ಲಿ ಒಂದೂವರೆ ಲಕ್ಷನೋ ಎಷ್ಟೋ ಕೊಡ್ತಾಯಿದ್ವಿ, ಈಗ ಜಾಸ್ತಿ ಮಾಡಿರಬೇಕು ಅಂತ ಅನಿಸುತ್ತೆ. ನಾವು ಅದಕ್ಕೆ ಏನು ಮಾಡ್ತಿದ್ವಿ, ಚೆಕ್ ತಗೊಂಡೇ ಹೋಗ್ತಾಯಿದ್ವಿ. ಹೆಣ ಎತ್ತೋತ್ತಿಗೆ ಮೊದಲೇ ಚೆಕ್ ತಗೊಂಡು ಆ ಸಮ್ಮ ಅವ್ರು ಯಾವ ಜಾತಿನೋ ಆ ಕಾರ್ಪೊರೇಷನ್ ಕಳ್ಕೊಳ್ತಾ ಇದ್ದೆ. ಅಥವಾ ಅವ್ರ ಮೈನಾರಿಟೀಸ್ ಇದ್ದರೆ ಮೈನಾರಿಟೀಸ್ ಕಾರ್ಪೊರೇಷನ್ನು, ಎಸ್ ಸಿ ಇದ್ದರೆ S C corporation, Ambedkar corporation, ಮತ್ತು ಬ್ಯಾಕ್ವರ್ಡ್ ಇದ್ದರೆ ಬ್ಯಾಕ್ವರ್ಡ್ ಕ್ಲಾಸ್ ಕಾರ್ಪೊರೇಷನ್, ಈ ಥರ ಅವ್ರನ್ನ ಕರ್ಕೊಳ್ತಾ ಇದ್ದೆ. ಪ್ಲಸ್ ಲ್ಯಾಂಡ್ ಆರ್ಮಿಯವ್ರು ಕರ್ಕೊಳ್ತಾ ಇದ್ದೆ. ಗುಡಿಸ್ಲ ಹತ್ರಕ್ಕೆ ಹೋಗಿ ಅವ್ರಿಗೆ ಚೆಕ್ ಕೊಡ್ತಿದ್ದೆ ಫಸ್ಟು. ಚೆಕ್ ಕೊಟ್ಬಿಟ್ಟು ನಮ್ಮ ಲ್ಯಾಂಡ್ ಆರ್ಮಿಗೆ ಬರ್ತಿದ್ದೆ, ಗುಡಿಸ್ಲಿದೆಯಪ್ಪ ಕಿತ್ತಾಕ್ಬಿಟ್ಟು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡು ಅಂತ ಹೇಳಿ ಮನೆ ಸ್ಟಾರ್ಟ್ ಮಾಡ್ತಾಯಿದ್ವಿ. ಯಾಕೆ ಅಂತಂದರೆ ಗುಡಿಸ್ಲು ಇದಕ್ಕೆ ಪರಿಹಾರ ಕೊಡೋ ಪರಿ ಕೊಟ್ಬಿಡ್ತಿದ್ವಿ. ಗುಡಿಸ್ಲು ಬಿದ್ದಿದೆ ಅಂತಂತೇಳಿ ಅದಕ್ಕೆ ಒಂದು ಹತ್ತು ಸಾವಿರ ರೂಪಾಯಿ ಪರಿಹಾರ ಬರ್ತಿತ್ತು. ಪ್ಲಸ್ ಆಶ್ರಯ ಯೋಜನೆಯಿಂದ ಹತ್ತು ಸಾವಿರ ರೂಪಾಯಿ ಹಾಕಿ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡೋದು. ಅದ್ರ ಜೊತೆಗೆ ಅವ್ರು ಯಾವ ಜಾತಿ ನೋಡಿಕೊಂಡು ಆ ಕಾರ್ಪೊರೇಷನ್ನಿಂದ ಸಾಲ ಕೊಡೋದು, ಅವ್ರಿಗೇನಾದ್ರು ಉದ್ಯೋಗ ಮಾಡಲಿಕ್ಕೆ.
ಈ ಥರ ಮಾಡ್ತಾಯಿದ್ವಿ. ಆಲ್ರೌಂಡ್ ಡೆವಲಪ್ಮೆಂಟ್ ಆಗಬೇಕು ಅವ್ನು. ಮತ್ತೆ ಅವನಿಗೆ ಸಿ ಏನಾಗುತ್ತೆ, ಯಾರೇ ಕಷ್ಟದಲ್ಲಿರಲಿ ನೀವು ನೀವೇನು ಸಹಾಯ ಮಾಡಬೇಡಿ, ಏ ನಾನು ಇದ್ದೀನಪ್ಪ ನೀನು ಅಂತ ಅಂದರೆ ಅವನಿಗೆ ಅರ್ಧ ಏನು ಶಕ್ತಿ ಬಂದ್ಬಿಡುತ್ತೆ.
ಧೈರ್ಯ ಸರ್.
ಹೆಣ ಎತ್ತದ ಮೊದಲು ಹೋಗಿ ಕೊಡಬೇಕು. ಆ ಆ ಸಿಸ್ಟಮ್ ನಾನು ಒಬ್ಬನೇ ಮಾಡಿರೋದು, ಇನ್ನು ಬೇರೆ ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ, ಮಾಡೋದು ಇಲ್ಲ ಬಿಡ್ರಿ. ದಾವಣಗೆರೆ ಜನಕ್ಕೆ ಗೊತ್ತು ನಾನು ಎಷ್ಟು ಜನಕ್ಕೆ ಕೆಲಸ ಮಾಡಿದೆ ಅಂತ. ನಮ್ಮ ನಾಡು ಕಾರ್ಯಕ್ರಮ ನಾವು ಜನಗಳ ಮನೆ ಬಾಗಿಲಿಗೆ ಆಡಳಿತವನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಅದು ವಿನೂತನವಾದ ಕಾರ್ಯಕ್ರಮ. ಅದರಲ್ಲಿ ಏನು ಮಾಡ್ತಾ ಇದ್ವಿ ನಮ್ಮ ನಾಡು ಕಾರ್ಯಕ್ರಮದಲ್ಲಿ, ನಾವು ಪ್ರತಿಯೊಂದು ರಸ್ತೆ ಡೆವಲಪ್ ಮಾಡ್ತಾಯಿದ್ವಿ. ಆಮೇಲೆ ಎಷ್ಟೋ ಸ್ವಾತಂತ್ರ್ಯ ನಂತರ ಬಸ್ಸೇ ಹೋಗಿರಲಿಲ್ಲ ಹಳ್ಳಿಗಳಿಗೆ, ಬಸ್ ಹೋಗೋಕೆ ರೋಡಿಲ್ಲ. ನಾವೇನು ಮಾಡೋದು, ರಸ್ತೆ ಮಾಡಿಸೋದು, ಬಸ್ ಅವತ್ತೇ ಬಸ್ ಹಾಕ್ಸ್ಬಿಡೋದು. ಬಸ್ ಸಿ ಜಿ ಆನಂದ್ ಅಂತ ಅಂದ್ಬಿಟ್ಟು K S R T C diesel controller, ತುಂಬ ಒಳ್ಳೆಯ ಆಫೀಸರ್ ಅವರು. ಅವ್ರು ನಮ್ಮ ಜೊತೆ ಇರೋರು. ಅಲ್ಲಿ ಎಷ್ಟು ಮಟ್ಟಿಗೆ ಇದಾಗ್ತಿತ್ತು ಅಂದರೆ, K S R T C ನಾವು ಬಸ್ ತಗೊಂಡು ಹೋಗ್ತಿದ್ವಲ್ಲ, ಒಬ್ಬ ಪರ್ಮನೆಂಟ್ ಡ್ರೈವರು, ಅವ್ನು ನಾನೇ ಬರ್ಬೇಕು ಸ್ವಾಮಿ ಅನ್ನೋನು. ಆಯ್ತಪ್ಪ ನೀನೇ ಬರ. ಬಸ್ಗಳನ್ನ ತಗೊಂಡು ಹೋಗ್ತಿದ್ವಿ, ಬಸ್ಗಳು ಹಾಕ್ಬಿಡ್ತಿದ್ವಿ. ಇದ್ರ ಜೊತೆಗೆ ಇನ್ನೊಂದು ಏನು ಮಾಡ್ತಾಯಿದ್ವಿ, ಈ ಹದಿನೈದು ಒಂದು ದಿನ ಒಂದು ದಿನಕ್ಕೆ ಹದಿನೈದು ಹಳ್ಳಿ ನೋಡಿಬಿಟ್ಟು ಕೊನೆಗೆ ಸ್ಕೂಲು ಸ್ಕೂಲ್ ಡೆವಲಪ್ ಮಾಡಿಸಿರ್ತಿದ್ವಿ. ಅಲ್ಲೇ ಚಾಪೆ ಹಾಕೊಂಡು ಅಲ್ಲೇ ಮಲ್ಕೋತಿದ್ವಿ. ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಹದಿನೈದು ಹಳ್ಳಿ ನೋಡ್ತಿದ್ವಿ. ಏನು ಪ್ರಾಬ್ಲಮ್ ಸಾಲ್ವ್ ಮಾಡೋದು ಅಲ್ಲೇ ಸಾಲ್ವ್ ಮಾಡೋದು, ಏನೇನು ಪ್ರಾಬ್ಲಮ್ ಇದೆ ಆಲ್ಮೋಸ್ಟ್ ಅಲ್ಲೇ we try to solve. ಎಷ್ಟು ಮಟ್ಟಿಗೆ ಮಾಡ್ತಿದ್ವಿ ಅಂದರೆ, ಅಂಗನವಾಡಿಗೆ ಹೋಗ್ತಿದ್ವಿ, ಕಟಿಂಗ್ ಮಾಡಲಿಲ್ಲ ಅಂದರೆ ಕಟಿಂಗ್ ಮಾಡಿಸ್ತೀವಿ. ಎಮ್ ಎಲ್ ಎ ಎಲ್ಲ ಇರ್ತಿದ್ರು, ಎಮ್ ಎಲ್ ಎ, ಜಿಲ್ಲಾ ಪಂಚಾಯತ್ ಮೆಂಬರ್ಸ್ಗಳು, ಅವ್ರನ್ನೆಲ್ಲ ಯಾರನ್ನೂ ಬಿಡ್ತಿರ್ಲಿಲ್ಲ ನಾವು. ಈ ಪೊಲಿಟಿಕಲ್ ರೆಪ್ರೆಸೆಂಟೇಟಿವ್ಸ್ನ ಎಮ್ ಎಲ್ ಎ ಕೈಲಿ ಸ್ನಾನ ಮಾಡಿಸೋದು, ನಾವೆಲ್ಲ ಸೇರ್ಕೊಂಡು ಸ್ನಾನ ಮಾಡಿಸೋದು ಅವ್ರಿಗೆ. ಬಿಸಿನೀರು ಕ ರೆಡಿ ರೆಡಿ ಇಟ್ಕೊಂಡಿರೋರು ಎಲ್ಲರೂ, ನಾವೇ ನಿಂತ್ಕೊಂಡು ಸ್ನಾನ ಮಾಡೋದು, ಸೋಪ್ ಹಾಕಿ ನಾವೇ ಸ್ನಾನ ಮಾಡಿಸೋದು. ಈಗ ಗಡ್ಡ ಯಾಕೆ ಬಿಡಲ್ಲ ಅಂದರೆ, ಅವಾಗ ಬಾನಲ್ಲೇ ಮಚ್ಚಂದ್ರೆ ಬಿಟ್ಟಿದ್ವಿ. ಈಗೆಲ್ಲ ಒಂದು ಸ್ವಲ್ಪ ವೈಟ್ ಆಗಿದೆಯಲ್ಲ, ಇನ್ನೂ ಕಪ್ಪಿದ್ರೆ ಬಿಟ್ಬಿಡ್ತಿದ್ದೆ. ಬಿಳಿ ಗಡ್ಡ ಬಂದಿದೆ, ಯಾಕೆ ಬಿಡೋದು ಬೇಡ ಅಂತ. ಊರ್ನವ್ರೆ ಅಡುಗೆ ಮಾಡಿಕೊಡೋರು, ಅಲ್ಲೇ ಊಟ ಮಾಡ್ಬಿಟ್ಟು ಅಲ್ಲೇ ಮಲ್ಕೊಳ್ಳೋದು. ಮತ್ತೆ ಬೆಳಿಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿ ಇನ್ನು ಇನ್ನು ಹದಿನೈದಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಅದರ ಅರ್ಥ ಏನಂದರೆ, ಜನಗಳ ಮನೆ ಬಾಗಿಲಿಗೆ ನಾವು ಸರ್ಕಾರ ತೆಗೆದುಕೊಂಡು ಹೋಗಬೇಕು ಅನ್ನೋ ಒಂದು ಉದ್ದೇಶ.